Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನನಗೆ ಇನ್ನು ಸ್ವಲ್ಪ ಜ್ವರ ಐತೆ ಅಷ್ಟೇ ಫ್ರೆಂಡ್ಸ್, ವಾಸಿ ಆಗ್ತಾ ಐತೆ ಅಂತ ಅನ್ಕೋತಾ ಇದ್ದೀನಿ. ಆದರೂ ಇಷ್ಟು ಬೇಗ ಎದ್ದು ಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಎದ್ದಿರೋದಕ್ಕೆ ಕಾರಣನೇ ಇದು. ಮನೆ ಈ ಬಾಗಿಲು ನೋಡ್ತಾ ಇದ್ರೆ ಹುಚ್ಚಿಡ್ದಂಗೆ ಆಗ್ತೈತೆ. ಜ್ವರ ಹೋಗಿ ಎಲ್ಲಿ ಹುಚ್ಚು ಸ್ಟಾರ್ಟ್ ಆಗ್ಬಿಡ್ತೈತೋ ಅಂದ್ಬಿಟ್ಟು ಅಷ್ಟರಲ್ಲಿ ಎತ್ತೆಚ್ಕೊಂಡಿದ್ದೆ. ನನ್ನ ಗಂಡನಿಗೆ ಯಾರು ಹೇಳಿದ್ರು ಫ್ರೆಂಡ್ಸ್ ಅಡುಗೆ ಮಾಡೋಕ್ಕೆ? ಈ ಅವತಾರ ಮಾಡಿಟ್ಟೈತೆ ಸ್ಟೌವ್ನ, ಮನೇನ, ಬಾಗಿಲನ್ನೆಲ್ಲ. ಈಗ ಡೀಸೆಂಟಾಗಿ ಹೋಗಿ ಪಾತ್ರೆ ತೊಳಿತೈತೆ. ಇನ್ನು ಎದ್ದಾವಳೆ ಪಾತ್ರೆಗಳನ್ನ ನೋಡ್ತಂದ್ರೆ ಮತ್ತೆ ಹುಚ್ಚಿ ಥರ ಆಡ್ತಾಳೆ ಅಂತ ಅಂದ್ಬಿಟ್ಟು ಏನು ಮಾಡೋದು ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಸುಮ್ಮನೆ ನೋಡ್ಕೊಂಡು ಇವನ್ನೆಲ್ಲ ಇರೋಕ್ಕೂ ಆಗ್ತಾಯಿಲ್ಲ, ರೆಸ್ಟ್ ಮಾಡೋಕ್ಕೂ ಆಗ್ತಾಯಿಲ್ಲ. ಅದಕ್ಕೆ ಎದ್ದಿದ್ದೀನಿ. ಈಗ ಟೈಮ್ ಬಂದು ಹತ್ತು ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಹಾಲು ತರಿಸ್ಕೊಂಡೆ ಮೊದಲು, ಹೊಟ್ಟೆಗೆ ಏನಾರ ತಿನ್ನುವ ಅಂತ. ನಾನೆಲ್ಲ ಚೆನ್ನಾಗಿ ಮಾತ್ರೆ ನುಂಗ್ಬಿಟ್ಟು ಸುಸ್ತು ಸ್ಟಾರ್ಟ್ ಆಗ್ಬಿಟ್ಟೈತೆ. ಏನಾರು ತಿಂದಿನಂದರೆ ಏನು ಕೆಲಸ ಮಾಡೋಕ್ಕಾಗಲ್ಲ. ಬ್ರೆಡ್ಡು, ರಸ್ಕು, tea, ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ನೋಡ್ತೀನಿ ಫ್ರೆಂಡ್ಸ್. ಶಿವ ಏನಾದರೂ ಅಡುಗೆ ಅದು ಇದು ಮಾಡಿದ್ರೆ ಈ ಅವತಾರ ಹಾಗೆ ಆಗ್ತೈತೆ ಅಂದ್ಬಿಟ್ಟೆ ಫ್ರೆಂಡ್ಸ್. ನಾನು ಏನೆಲ್ಲ ಮಾತ್ರೆ ನುಂಗಿದ್ರು ಊಟ ಮಾಡ್ದಿರಾ ಹಾಗೆ ಇದ್ದೆ, ಸುಸ್ತಾದ್ರೂ ನಾನು ಅಡುಗೆ ಮಾಡು ಅಂದರೆ ಮತ್ತೆ ಡಬಲ್ ಕೆಲಸ ನನಗೇನೆ ಅಂತ ಅಂದ್ಬಿಟ್ಟು ಅಣ್ಣ ಕಾದು ಕಾದು ರಾತ್ರಿ ಹನ್ನೆರಡು ಗಂಟೆಲಿ ಫ್ರೆಂಡ್ಸ್ ಹೊಟ್ಟೆ ಹಸಿದ ಮೇಲೆ ಎದ್ದು ಅನ್ನ ರಸ ಮಾಡ್ಕೊಂಡು ತಿಂದು ಮಲಗಿರೋದು.
ನಾನೇನ್ ಬೇಕು ಅಂತ ಮಾಡದ್ನಾ?
ನನಗೆ ಹುಷಾರಿಲ್ಲ ಅಂದರೂ ಶಿವ ಅಡುಗೆ ಮಾಡ್ಕೊಡಲ್ಲ, ಹೆಲ್ಪ್ ಮಾಡಲ್ಲ. ಇದಕ್ಕೆಲ್ಲ ಒಂದು ಕಡೆಯಿಂದ ನಾನೇ ಕಾರಣ ಫ್ರೆಂಡ್ಸ್. ಏನಂದರೆ ಎಷ್ಟೇ ಸೀರಿಯಸ್ ಹುಷಾರಿಲ್ಲ ಅಂದ್ರೂ ನಾನೇ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಲ್ಲ, ಅದಕ್ಕೆ ಇವಾಗ ಮಾಡ್ಕೋತಾಳೆ ಎದ್ದು ಆರಾಮಾಗಿ ಅನ್ನೋ ಮೈಂಡ್ ಸೆಟ್ಟಿಗೆ ಬಂದ್ಬಿಟ್ಟೈತೆ. ಹಂಗಾಗಿ ಸ್ವಲ್ಪ ನೆಗಡು, ಒಂದು ಸ್ವಲ್ಪ ಸೀಂದ್ರೂ ಕೆಮ್ದ್ರೂ ಮಲಗ್ಬಿಡ್ಬೇಕು ಬೆಡ್ಶೀಟು ಗೊಬ್ಬರ ಹಾಕೊಂಡು. ಆವಾಗ ಓ ಮಲ್ಗೋಳೆ ನಿಜವಾಗ್ಲೂ ಹುಷಾರಿಲ್ಲ ಅಂತ, ಓ ನಾವು ಸೂಪರ್ ವುಮೆನ್ಸು, ನಾವು ಹುಷಾರಿಲ್ಲ ಅಂತೂ ಕೆಲಸ ಮಾಡ್ತೀವಿ ಆ ಥರ ತೋರಿಸ್ಕೊಳಕ್ ಹೋದ್ರೆ ಈ ಗತಿ ಆಗ್ತಿದೆ ಫ್ರೆಂಡ್ಸ್. ಹೊಟ್ಟೆಂತೂ ಸಿಕ್ಕಾಪಟ್ಟೆ ಹಸಿತೈತೆ. ಮಾತ್ರೆ ತಿಂದರೆ ಫ್ರೆಂಡ್ಸ್ ಏನೋ ಹುಷಾರಾಗಬೇಕು, ಏನೋ ಒಂದು ಆಗಬೇಕು. ನನಗೆ ಡೆಡ್ ಆಪೋಸಿಟ್ಟು, ಮಾತ್ರೆ ತಿಂದರೆ ಹೆವಿ ಹೊಟ್ಟೆ ಹಸಿ, ಹೊಟ್ಟೆ ಹಸಿಗೆ ಮಾತ್ರೆ ಕೊಟ್ರೇನೋ ಡಾಕ್ಟ್ರು ಅನಿಸ್ತೈತೆ. ಗಂಟ್ಲೆಲ್ಲ ವಾಸಿ ಆಗೈತೆ ಫ್ರೆಂಡ್ಸ್. ವಾಯ್ಸ್ ಸ್ವಲ್ಪ ಚೇಂಜ್ ಅನಿಸ್ತಾ ಇರ್ಬೋದೇನೋ. ಒಂದು ಸ್ವಲ್ಪ ಜ್ವರ, ಸ್ವಲ್ಪ ಜ್ವರ ಐತೆ ಅಷ್ಟೇ. ನಮ್ಮಂಥವ್ರಿಗೋಸ್ಕರ ಕಂಡಿಡುವ ಬ್ರೆಡ್ ರಸ್ಕ್ ಫ್ರೆಂಡ್ಸ್. ಇವಿಲ್ಲ ಅಂದಿದ್ರೆ ತುಂಬ ಜನ ಹೆಣ್ಮಕ್ಳು ತುಂಬ ಕಷ್ಟಪಡ್ತಿದ್ವಿ ನಾವು. ಅಡುಗೆ ಮಾಡ್ಕೊಳಕ್ಕೆ ಎನರ್ಜಿ ಇಲ್ಲ, ಬ್ರೆಡ್ಡು ರಸ್ಕು ಬಿಟ್ಟರೆ ಇನ್ನೇನು ಮಾಡೋದು? ನಾನು ಇನ್ನೂ ಪೂರ್ತಿಯಾಗಿ ನಮ್ಮ ಮನೆ ಬಾಗಿಲು ತೋರಿಸ್ತಾ ಇಲ್ಲ ಫ್ರೆಂಡ್ಸ್ ನಿಮಗೆ. ಅಲ್ಲೇ ಗಡಗಡ ನಡ್ಕೋಗ್ಬಿಡ್ತೀರಾ, ತಾಯಿ ಕಟ್ಸ್ಕೊಬಿಡ್ತೀರಾ. ಒಂದು ದಿನ, ಒಂದೇ ದಿನ ಮಲಗಿದ್ದು ಫ್ರೆಂಡ್ಸ್, ರೆಸ್ಟ್ ಮಾಡೋಣ, ಮಾತ್ರೆ ತಿನ್ಬಿಟ್ಟು ಕೆಲಸ ಮಾಡೋಕ್ಕಾಗಲ್ಲ ಅಂತ. ಇವತ್ತು ಗುರುವಾರ ಬೇರೆ, ಪೂಜೆ ಮಾಡಬೇಕು ಅಂದ್ಬಿಟ್ಟು ಕಷ್ಟಪಟ್ಟು ಎದ್ದಿದ್ದೀನಿ. ನೋಡ್ಬೇಕು ಫ್ರೆಂಡ್ಸ್ ಏನೇನು ಆಗ್ತೈತೋ ಇವತ್ತಿನ ದಿನ ಗೊತ್ತಿಲ್ಲ. ನನ್ನ ಕೈ ನನ್ನ ಹಣೆ ಬರ ನನ್ನ ಕೈಲೇ ಇಲ್ಲ ಫ್ರೆಂಡ್ಸ್. ಇವತ್ತು ಮಾತ್ರ ಮಾಡಿದ್ರು ಮಾಡಿದ್ರೆ, ಇಲ್ಲ ಮತ್ತೆ ಬೆಡ್ಶೀಟ್ ಹೊಚ್ಕೊಂಡು ಮಲಗ್ದೆ, ಹೇಳೋಕ್ಕಾಗಲ್ಲ. ಇಷ್ಟು ದೊಡ್ಡ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ, ಖಾರ ಖಾರವಾಗಿರಬೇಕು tea.
ಮೆಣಸು ಲವಂಗ ಏನೂ ಹಾಕಲ್ಲ ಫ್ರೆಂಡ್ಸ್. ಎರಡು ದಿನದಿಂದ ಹಾಕಿ ಹಾಕಿ ಎಲ್ಲ ಖಾಲಿ ಆಗ್ಬಿಟ್ಟೈತೆ. ಅದ್ರ ಬದಲು ಅದ್ರ ಜೊತೆಗೆ ಅಕ್ಕಿ ತೊಳೆದು ಹಾಕ್ಬಿಟ್ಟಿದ್ರೆ ಪಲಾವೇ ಬಾತೆ ಆಗ್ಬಿಡ್ತಿತ್ತು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಶುಂಠಿ ರಸ ಎಲ್ಲ tea ಒಳಗೆ ಮಿಕ್ಸ್ ಆದರೆ ಕುಡಿಯೋಕೆ ಸೂಪರ್ ಆಗಿರ್ತೈತೆ. ನಾನು ಇಷ್ಟು ಮಾಡ್ತಾ ಇದ್ರೆ ನನ್ನ ಗಂಡ ಏನು ಮಾಡ್ತೈತೆ ತೋರಿಸ್ತೀನಿ ಬರ್ತೀನಿ ಫ್ರೆಂಡ್ಸ್. ಇವನು ಯೂಸ್ಲೆಸ್ ಫೆಲೋ ಮಲ್ಕೊಂಡವನೇ. ಇಲ್ಲಿ ಫ್ರೆಂಡ್ಸ್ ನನ್ನ ಗಂಡನ ಕೆಲಸ.
ಬಾ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಇಷ್ಟೇನ ಇದ್ದಿದ್ದು ಪಾತ್ರೆ?
ಹ್ಞೂ ಹೈ.
ಅಡುಗೆನೇ ಮಾಡಲಿಲ್ಲ ಸರಿಯಾಗಿ ಪಾತ್ರೆ ಬೆಳಕ್ಕೆ. ಅಪರೂಪಕ್ಕೆ ಪಾತ್ರೆ ತೊಳೆದು ಅದಕ್ಕೆ ಮುಖ ತೋರ್ಸೋಕ್ಕೂ ನಾಚಿಕೆ ಫ್ರೆಂಡ್ಸ್. ಈಗ ನಾನು ಇದೆಷ್ಟು ಖುಷಿಯಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಮಾಡ್ತಿದ್ದೀನಿ ಅಂದ್ಕೊಳ್ಳಿ ಫ್ರೆಂಡ್ಸ್. ಹಾಂ ಚೆನ್ನಾಗಿ ಅವಳಲ್ಲ ಅಂದ್ಬಿಟ್ಟು ಇನ್ನೊಂದು ಕೆಲಸ ಮುಟ್ಟಲ್ಲ. ಹಸಿಟ್ಟು ಹಾಕ್ಸ್ಕೊಬಂದ ಮುಖ ಯಾಕೆ ಹಂಗಾಗ್ತೈತೆ?
ಹ್ಞೂ
ಒಂದಿನ ಪಾತ್ರೆ ತೊಳೆದು ಸೊಟ್ಟ ನಾವು.
ನಾವು
ಹಾಂ ನಮ್ಮ ಮನೆ ಹಿಂಗೈತೆ ಫ್ರೆಂಡ್ಸ್. ಹಿಂಗ ಚೆನ್ನಾಗಿ ಮಾತಾಡ್ತಾ ಇದ್ದೀನಿ, ಓಡಾಡ್ತಾ ಇದ್ದೀನಿ ಅಂದ್ಬಿಟ್ಟು ಒಂದು ಕೆಲಸ ಮುಟ್ಟಲ್ಲ ಇನ್ನು ನೀನು
No way.
ಬಿತ್ರ.
thanks thanks thanks.
ಹಾಂ
ಹಾಲು ತಂಗಳ ತಿನ್ಬೇಕು ನೋಡು.
ತಂಗ್ಳನ್ನ ಸಾರು ಮಾಡ್ಕೊಂಡಿದ್ಯಲ್ಲ ಒಂದು ಗಂಟೆ ರಾತ್ರಿಲಿ, ಅದನ್ನೇ ತಿನ್ನು. ನಿನಗೂ ಸವಾದ್ಮೇಲೆ ಮಾಡ್ಕೊಂಡು ತಿಂದಿದ್ಯಲ್ಲಪ್ಪಿ, ಮತ್ತೆ ಯಾಕೆ ಮಾಡ್ದೆ?
ನಾನು ತಿನ್ನೆ. ನಿನಗೆ
ಒಂದು ಗಂಟೆ ರಾತ್ರಿಯಲ್ಲಿ ಪ್ರೀತಿ ಉಕ್ಕಿ ಹರಿತಾಯ್ತೋ?
ನಂಗೆ ಹೊಟ್ಟೆ ಅಂತ ಅಷ್ಟೇ.
ಏ ಜ್ವರ ಜಾಸ್ತಿ ಆಗ್ಬಿಟ್ಟು ಅದಕ್ಕೆ ಮುಕ್ತಿದ್ದೆ.
ಬಿಡಪ್ಪ, ಊಟ ಇಲ್ದೆ ಆಮೇಲೆ ಏನಾರು ಹಾಕೊಡ್ತೇವೆ ಅಂದ್ಬಿಟ್ಟು ಮಾಡಿಕೊಟ್ಟೆ.
ನನಗೊಂದು ಅರ್ಥ ಆಯ್ತಪ್ಪಿ, ನಿನಗೇನಾರ ಅಪರೂಪಕ್ಕೆ ಹುಷಾರ್ ತಪ್ಪಿದ್ರೆ ನಾನು ಹೆಂಗ್ ನೋಡ್ಕೋಬೇಕು ಅಂತ ನೀನೇ ತೋರಿಸ್ಕೊಡ್ತಾ ಇದೀಯಾ.
ನಾನು ಜಾಸ್ತಿ ಸ್ಟ್ರಾಂಗು.
ಆಯ್ತಾಯ್ತು ನೋಡುವ, ದೇವ್ರಿದ್ದಾನೆ. ಫ್ರೆಂಡ್ಸ್ ನಮಗೆ ಏನು ನನ್ನ ಗಂಡ ಸೇವೆ ಮಾಡಬೇಕು ಅದು ಇದು ಏನು ಆಸೆ ಇಲ್ಲ ಫ್ರೆಂಡ್ಸ್. ನಮಗೆ ಹುಷಾರಿಲ್ದಿದ್ದ ಗೊತ್ತಲ್ಲ ಹೆಣ್ಮಕ್ಳಿಗೆ, ನಾವು ಏನೇನೋ ಯೋಚನೆ ಮಾಡ್ತಿರ್ತೀವಿ. ಛೇ ನಮ್ಗೆ ನೋಡ್ಕೊಳ್ಳೋಕಿಲ್ವೇ, ಏನಾದರೂ ಸಡನ್ನಾಗಿ ಹೆಚ್ಚು ಕಡಿಮೆ ಆಗೋದ್ರೆ ಏನು ಮಾಡೋದು, ಈ ಥರ ಎಲ್ಲ ಯೋಚನೆಗಳು ಬರ್ತೈತೆ, ಕಾಮನ್ ಅದು. ಆ ಥರ ಯೋಚನೆ ಮಾಡಿದಾಗ ಏನು ಮಾಡಬೇಕು? ಗಂಡ ಪಕ್ಕದಲ್ಲಿ ಕೂತ್ಕೊಂಡು ಬಿಸಿನೀರು ಕಾಯಿಸ್ಕೊಡ್ಲಾ, ಏನು ಹೆದರ್ಕೋಬೇಡ, ಬೇಗ ವಾಸಿ ಆಗ್ತೈತೆ ಇಂಥ ಹುರಿದುಂಬಿಸ್ಬೇಕು. ಅವಾಗ ನಾವು ಬೇಗ ಹುಷಾರಾಗ್ತೀವಿ. ಅದೇನು ಇಲ್ಲ ಏನೋ ನಮ್ಗೆ ಬರ್ಬಾರ್ದು ದೊಡ್ಡ ರೋಗ ಬಂದಂಗೆ ಸೈಡಲ್ಲೇ ಹೋಗೋದು ಸೈಡಲ್ಲೇ ಬರೋದು. ಆವಾಗಲೇ ನನಗೆ ಇನ್ನೂ ಹುಚ್ಚಿಡಿತು ನನಗೆ, ಇಷ್ಟಕ್ಕೆ ಹಿಂಗೆ ನನ್ನ ಗಂಡ, ಇನ್ನೇನಾರ ದೊ ದೊಡ್ಡದಾಗ ಏನಾರ ಬರೋದು ಬೇಡ ಏನೂ. ಆ ದೇವ್ರನ್ನ ಅದೇ ಕೇಳ್ಕೊಳ್ತಾ ಇದ್ದೀನಿ, ಸಣ್ಣ ಪುಟ್ಟ ಕಾಯಿಲೆ ಬಂದ್ರೇನೆ ನನ್ನ ಗಂಡ ನೋಡ್ತಿಲ್ಲ ನನಗೆ, ನಂಗೆ ದೊಡ್ಡದೇನೋ ಕೊಡಬೇಡ ಅಂತ ಕೇಳ್ಕೊತಾ ಇದ್ದೀನಿ. ಇದೇನೋ ದೊಡ್ಡದೇನಾದರೂ ಆಗೋದು ಬೇಡ, ಆಗಿದ್ರೆ ಹೆಂಗೆ ಫ್ರೆಂಡ್ಸ್ ಪರಿಸ್ಥಿತಿ? ನಮಗೇನು ಪಕ್ಕದಲ್ಲಿ ಕುತ್ಕೊಂಡು ವಿಕ್ಸ್ ಹಚ್ಚು, ಮಸಾಜ್ ಮಾಡು, ಕಾಲೊತ್ತು, ಹಾಂ ಹಾಂ ಪಕ್ಕದಲ್ಲಿ ಕುತ್ಕೊಂಡು ನಾನು ಇದ್ದೀನಿ, ಏನು ತಲೆ ಕೆಡ್ಸ್ಕೊಬೇಡ, ಇದೆಲ್ಲ ಒಂದು ಜ್ವರನಾ ಅಂತ ಅನ್ಬೇಕು.
ಅಂದ್ರೆ ನೀನು ಬಿಟ್ಟಿಯಾ?
ಹ್ಞೂ, ಅದಕ್ಕೆ ನಾನು ಸೇಡ್ ತೀರ್ಸ್ಕೊತೀನಿ ಫ್ರೆಂಡ್ಸ್. ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಸೇಡಕ್ಕೆ ಸವ ಸೇಡು ಅಷ್ಟೇ. ನಾವೇನು ಓ ಗಂಡ ಏನು ಮೇಲೆ ಇಳ್ದ ಇಳಿದು ಬಂದವರೇ ಅಂದ್ಬಿಟ್ಟು ನಾವು ಹೆವಿ ಸೇವೆ ಮಾಡೋದು ಬೇಕಾಗಿಲ್ಲ ಫ್ರೆಂಡ್ಸ್. ನಮ್ಮನ್ನು ಹೆಂಗೆ ನೋಡ್ಕೋತಾರೆ ನಾವು ಹಂಗೆ ನೋಡ್ಕೋಬೇಕು.
ಥು, ನಿನ್ ಜನ್ಮಕ್ಕೆ ಹೋಗು.
ಶುಂಠಿ tea.
ಕುಡಿ ಕೊಡಿ ಕೊಡಿ, ನನಗೆ ಪೇಸ್ಟ್ ಮಾಡ್ಬಿಡ್ತಾಳೆ ಈಗ.
ಪೇಷಂಟ್ ಆಗ್ಬಿಟ್ಟ ನೀನೇನೆ? ಜಸ್ಟ್ ಸೊಂಟ ನೋವು ಅಷ್ಟೇ ಅದು.
ಕೊಡು, ಬಂದಿದ್ರೆ ಕೊಟ್ಟಿಯಾ?
ಬನ್ನು ಬ್ರೆಡ್ಡು ಈ ರಸ್ಕುಗಳೆಲ್ಲ ನನ್ಗೆ ತಂದ ನಿನಗೆ ತಂದ್ಕೊಂಡಪ್ಪಿ.
ಇಬ್ರಿಗೂ
ಹಾಂ, ಅವನು ಇದ್ದಿದ್ದ ಕೇರ್ ಮಾಡ್ತಿಲ್ಲ ನನ್ನ.
ಹಾಯ್, ಹೆಂಗಿದೀಯಾ? ಕೇರ್ ಮಾಡ್ದೆ.
ಬ್ರೆಡ್ ನೋಡ್ಬಿಟ್ಟು ಪ್ರೀತಿ ಜಾಸ್ತಿ ಆಗ್ತೈತೆ.
ಬ್ರೆಡ್ ಮೇಲೆ ಪ್ರೀತಿ ಜಾಸ್ತಿ ಆಗಿರೋದು, ನಿನ್ ಮೇಲೆ ಅಲ್ಲ.
ಬ್ರೆಡ್ ಜಾಸ್ತಿ ತಿನ್ಬಾರ್ದು, ಮೈದಾ ಐಟಮ್ಸು ಒಂದೇ ಪೀಸ್ ಸಾಕು. ಏನು ಬನ್ನು ಮೆತ್ತಗೆ ಇರೋದು ಮೋಡಕ್ಕೆ ಹೆಂಗೆ?
ಬೆನ್ನು
ಬನ್ ಗಟ್ಟಿ ಇರ್ತೈತೆ ಅನ್ಕೊಂಡಿದ್ಯಾ ಬ್ರೆಡ್ಡು?
ಬಿಡ್ತಾನೆ ಕೇಳ್ತಾನೆ.
ಟಾಮು,
ನಂಗೆ ಇನ್ನೊಂದು ಬ್ರೆಡ್ ಪೀಸ್ ಬೇಕು.
ಇವತ್ತು ನಾನು ನಿನ್ನ ಬಗ್ಗೆ ತಲೆ ಕೆಡ್ಸ್ಕೊಳ್ಳ ಟಾಮು, ಈಗಲೇ ಹೇಳ್ತಾ ಇದ್ದೀನಿ. ನನ್ನ ಹೊಟ್ಟೆ ಪಾಡು ನಂದು.
ನನ್ ಮುಂದೆನೆ ಬಕಾಸುರಿ ತಿಂದಂಗ್ ತಿಂತಾ ಇದೀಯಾ, ನನ್ಗೆ ಕೊಡ್ತೀರಾನೆ? ನಿನ್ಗೆ ಆದಷ್ಟು ಬೇಗ ಹೊಟ್ಟೆ ನೋವು ಬರ್ಲಿ.
ಈ ಕಡೆ ನೋಡು,
ಯಾಕೆ ಕಡೆ ನೋಡ್ಬಾರ್ದು? ಸರಿ, ಆ ಕಡೆ ನೋಡ್ತೀನಿ.
ಮುಖ ಮುಖ ನೋಡು,
ನಿನ್ ಮುಖ ನೋಡಕ್ಕಾಗ್ತಿಲ್ಲ ಅಂತ ಆ ಕಡೆ ನೋಡ್ತಿರೋದು.
ಫೇಸ್ ಟು ಫೇಸ್ ಫೇಸ್ ಮಾಡು.
ಹತ್ರದಿಂದ ನಿನ್ ಮುಖ ನೋಡಿ ನನ್ಗೆ ಚಳಿ ಜ್ವರ ಬರ್ಲಿ ಅಂತ ಪ್ಲಾನಾ?
ನನ್ನ ಮುಖ ನೋಡೋಕ್ಕೂ ಧೈರ್ಯ ಇಲ್ಲ ಶಿವಗೂ ಟಾಮಿಗಿಬ್ಬರಿಗೂ.
ನಿಜವಾಗ್ಲೂ ಧೈರ್ಯ ಇಲ್ಲ. ಅಷ್ಟು ಭಯಂಕರವಾಗಿದ್ರೆ ಹೆಂಗೆ ನೋಡೋದು?
ಫ್ರೆಂಡ್ಸ್, ಸ್ವಲ್ಪ ಎನರ್ಜಿ ಬಂತು ಹೊಟ್ಟೆಗೆ ಹಾಕ್ಕೊಂಡಿದ್ದಕ್ಕೆ. ಇನ್ನು ಒನ್ ಅವರಲ್ಲಿ ಮತ್ತೆ ಹಸ್ವಾಗ್ತೈತೆ ಮಾತ್ರೆ ತಿಂದಿರೋದ್ರಿಂದ. ಅದಕ್ಕೆ ನಾನು ಸ್ಟೌವ್ನ ಮೊದಲು ಕ್ಲೀನ್ ಮಾಡಿಕೊಂಡು ಪಟ್ ಅಂತ ರುಚಿಯಾಗಿ ಒಂದು ಸಾಂಬಾರು ಮುದ್ದೆ ಮಾಡ್ಬೇಕು ಫ್ರೆಂಡ್ಸ್. ರಾಗಿ ಹಿಟ್ಟು ಹಾಕ್ಸ್ಕೊಬಂದೈತೆ. ಮುದ್ದೆ ತಿಂದರೆ ಪಕ್ಕ ಸೆಟ್ ಆಗ್ತೈತೆ ಹೆಲ್ತ್ ನನಗೆ, ಅನ್ನ ತಿಂದರೆ ವೇಸ್ಟು. ಗಂಡಪ್ಪ, ರಾತ್ರಿ ಟೊಮೊಟೊ ಗೊಜ್ಜು ಹೆಂಗೆ ಮಾಡಿದೆ?
ಹ್ಞೂ
ಗಮ್ ಅಂತ ಇತ್ತಲ್ಲ.
ಸೂಪರ್ ಮಾಡೋದಾ? ಇನ್ನು ಮಾಡ್ತೀನಿ ನಾನು.
ನಿಜ ಹೇಳು, ಟೊಮೊಟೊ ಕೊತ್ತಂಬರಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತೊಳೆದಿರ ಹಾಕಿದ್ಯಾ ತಾನೆ?
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ತೊಳ್ದು ಹಾಕಿರೋದು
ಮತ್ತೆ ಅಷ್ಟು ಗಮ್ ಅಂತ ಇತ್ತಲ್ಲ, ನಾನು ಮಾಡಿದ್ರು ಆ ಟೇಸ್ಟ್ ಬರಲ್ಲ.
ಹಂಗಂದ್ಯಾ?
ಹಾಂ
ಕೊಳಕ್ರ ಮಾಡಿದ್ರೆ ಹಂಗೆ ಗಮ್ಮಂದು.
ಹ್ಞೂ, ಇನ್ಮೇಲೆ ನೀನೇ ಮಾಡಪ್ಪ.
ಹ್ಞೂ
ಬಾಯ್ ಬಾಯ್, ಮಧ್ಯಾಹ್ನ ಊಟಕ್ಕೆ ಸಿಗೋಣ.
ಹ್ಞೂ
ಹಲೋ ಸರ್, ಹಿಂಗೆ ಮ್ಯಾಟ್ಗಳು ಬಟ್ಟೆಗಳು ಕಸಗಳು ಎಲ್ಲ ಹಾಕ್ಕೊಂಡು ಮಲ್ಕೊಂಡ್ರೆ ಹೆಂಗೆ? ಮನೆ ಕ್ಲೀನ್ ಮಾಡ್ಬೇಕು, ಎದ್ದೊಳ್ರಿ ಸ್ವಲ್ಪ.
ಈಗ ನನಗೆ ತುಂಬಾ ನಿದ್ದೆ ಬರ್ತಿದೆ, ನಾನು ಎದ್ದೋಳೋ ಪರಿಸ್ಥಿತಿಯಲ್ಲಿಲ್ಲ. Good night.
Okay friends, ಮನೆ ಎಲ್ಲ ಕ್ಲೀನ್ ಆಯಿತು, ಸ್ವಲ್ಪ ಕ್ಲೀನ್ ಮಾಡಿದೆ. ಹಿಂದೆ ಬ್ಯಾಕ್ಗ್ರೌಂಡ್ ಏನೋ ನೋಡೋಕೆ ಹೋಗ್ಬಿಡಿ ಫ್ರೆಂಡ್ಸ್. ಒಗ್ದಿರೋ ಬಟ್ಟೆಗಳು ಮಳೆ ಬೀಳ್ತೈತೆ ನಿಂತೋಗ್ತೈತೆ, ಬೀಳ್ತೈತೆ ನಿಂತೋಗ್ತೈತೆ. ಎತ್ತಾಕಿ ಎತ್ತಾಕಿ ಯಾಕೆ ಅಲ್ಲೇ ಸುಸ್ತಾಗ್ಬಿಡ್ತೀನಿ ಅಂದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟಿದ್ದೀನಿ. ಯಾವಾಗಾರ ಮಾಡ್ಕೊಳ್ಳಿ, ಸಂಬಂಧ ಇಲ್ಲ ನನಗೆ. ಇವತ್ತು ನಾವು ಮಾಡ್ತಾ ಇದ್ದೀವಿ ಇಂಥ ಬಾಯಿ ಕೆಟ್ಟೋಗಿರೋ ಟೈಮಲ್ಲಿ, ಹುಷಾರಿಲ್ದಿರೋ ಟೈಮಲ್ಲಿ ಪಕ್ಕ ಸೆಟ್ ಆಗೋದಂದರೆ uppusaru ಫ್ರೆಂಡ್ಸ್. ಸಖತ್ತಾಗಿರ್ತದೆ. ಜೀರಿಗೆ ಮೆಣಸು ಎಲ್ಲ ಮಾಡಿರೋದ್ರಿಂದ ಗಂಟ್ಲಿಗೂ ಸರಿ ಹೋಗ್ತೈತೆ, ಮತ್ತು ಅದಕ್ಕೆ ಎಣ್ಣೆನೂ ಬಳಸಲ್ಲ ಜಾಸ್ತಿ ನಾವು, ರುಚಿಯಾಗಿರ್ತೈತೆ. ಅದಕ್ಕೆ ನಾನು ತಗೊಳ್ತಾ ಇದ್ದೀನಿ ಹಣ್ಣು ಬೀನ್ಸ್.
ಗೌರಿ ಹಬ್ಬದಲ್ಲಿ ತಂದಿದ್ದು ಹಂಗೆ ಇಟ್ಬಿಟ್ಟಿದ್ದೆ. ಇದರಲ್ಲಿ ಏನೇನೋ ಪ್ರಯೋಗಗಳು ಮಾಡೋಣ ಅನ್ಕೊಂಡೆ ಫ್ರೆಂಡ್ಸ್. ಹಣ್ಣು ಬೀನ್ಸಲ್ಲಿ ಕೊನೆಗೆ ಇದು ಶಿಫ್ಟ್ ಆಗ್ತಾ ಇದ್ದೀನಿ. ಹಣ್ಣು ಬೀನ್ಸು ಮತ್ತು ನುಗ್ಗೆ ಸೊಪ್ಪು
ವಾವ್.
ಬೆಸ್ಟ್ ಕಾಂಬಿನೇಷನ್. ಯಾವತ್ತೂ ಮಾಡಲಿಲ್ಲ ಯಾವತ್ತೂ ಮಾಡಲಿಲ್ಲ ನಾನೇ ಅನ್ಕೋತಾ ಇದ್ದೀನಿ ಬೆಸ್ಟ್ ಕಾಂಬಿನೇಷನ್ ಅಂತ. ನೋಡೋಣ ಹೆಂಗೆ ಬರುತ್ತಂತ. ಮಾಮೂಲಿ ಹಸಿ ಕಾಳು ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ಮಾಡ್ತಾರಲ್ಲ ಫ್ರೆಂಡ್ಸ್, ಅವರೆಕಾಳೆಲ್ಲ ಹಾಕ್ಬಿಟ್ಟು uppusaru ಸೂಪರ್ ಆಗಿರ್ತದೆ. ಇದು ಚೆನ್ನಾಗಿ ಬರ್ತೈತೆ, ಟ್ರೈ ಮಾಡಿ ನೋಡುವ. ಮತ್ತೆ ಸಿಂಪಲ್ ಆಗಿ ಮಾಡ್ತೀನಿ ಫ್ರೆಂಡ್ಸ್, ಸೊಪ್ಪು ಗಿಪ್ಪು ಏನೋ ಒಗ್ಗರಣೆ ಮಾಡಲ್ಲ. ಆಯಿಲ್ ಫುಡ್ ಏನಾದ್ರು ತಿನ್ನಂದ್ರೆ ಮತ್ತೆ ಕೆಮ್ಮು ಸ್ಟಾರ್ಟ್ ಆಗ್ಬಿಡ್ತೈತಲ್ಲ. ಮಾಮೂಲಿ ಸೊಪ್ಪು ಒಗ್ಗರಣೆ ಎಲ್ಲ ಈ ಕಡೆ ಸಿಟಿಗಳ ಕಡೆ ಫ್ರೆಂಡ್ಸ್, ಹಳ್ಳಿ ಕಡೆ ಸೊಪ್ಪು ಒಗ್ಗರಣೆನೇ ಹಾಕಲ್ಲ, ಬಸ್ಸಾರ್ಗಾಗಲಿ ಉಪ್ಸಾರ್ಗಾಗಲಿ. ಇದೊಂಥರ ಸ್ಟೈಲ್ ಅಂದ್ಬಿಟ್ಟು ನಾವು ಹಾಕ್ತಾ ಇದೀವಿ ಅಷ್ಟೇ, ಟೇಸ್ಟ್ ಜಾಸ್ತಿ ಇರಲಿ ಅಂದ್ಬಿಟ್ಟು. ಬೇಯಿಸ್ಬಿಟ್ಟು ಹಂಗೆ ತಿನ್ಬೇಕು ಸೊಪ್ಪುಗಳನ್ನ, ಒಗ್ಗರಣೆ ಹಾಕಕ್ಕೆ ಹೋಗ್ಬಾರ್ದು. ಅದು ನಾವು ಹುಷಾರಿಲ್ದಿರೋ ಟೈಮಲ್ಲಿ ಡಾಕ್ಟ್ರು ಆಯಿಲ್ ಫುಡ್ ಏನೋ ತಿನ್ನಕ್ಕೆ ಹೋಗ್ಬೇಡ್ರಿ ಅಂತ ಅಂದಾಗ ಮಾತ್ರ ಒಗ್ಗರಣೆ ಹಾಕಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್.
ನಿನ್ ಮಕ ಮುಚ್ಚ.
ಬಾಕಿ ಟೈಮೆಲ್ಲ ಹಾಕ್ಕೊಂಡು ತಿನ್ಬೋದು. ಅದಕ್ಕೆ ಬೇಯಿಸೋದು, ಬಸಿಯೋದು, ಖಾರ ರುಬ್ಬೋದು, ಮುದ್ದೆ ತಿರ್ಬೋದು, ತಿಂತಾರದು ಅಷ್ಟೇ ಫ್ರೆಂಡ್ಸ್. ನಾವು ಏನೇ ಬಸ್ಸಾರು ಉಪ್ಸಾರಿಗೆ ಕಾಳು ಹಾಕ್ಬಿಟ್ಟು ಮಾಡಿದ್ರು ಸ್ವಲ್ಪ ಏನಾದರೂ ತೊಗರಿಬೇಳೆ ಅವರೆಬೇಳೆ ಹಾಕಲೇಬೇಕು. ಆವಾಗಲೇ ಉಪ್ಪು ನೀರು ಟೇಸ್ಟ್ ಬರ್ತದೆ. ಸೊಪ್ಪು ಬಸ್ಕೋತೀವಲ್ಲ, ನೀರು ಟೇಸ್ಟ್ ಇರ್ತೈತೆ ಉಪ್ಸಾರು ಖಾರಕ್ಕೆ ಮ್ಯಾಚ್ ಮಾಡ್ಕೊಳ್ಳೋಕ್ಕೆ. ಅದಕ್ಕೆ ಒಂದು ಸ್ವಲ್ಪ ಇಷ್ಟೇ ಇಷ್ಟು ಅವರೆಬೇಳೆನ ಅವರೆಬೇಳೆನ ಬೇಯ್ಸಕ್ಕೆ ಹಾಕ್ಬಿಟ್ಟು ಸೊಪ್ಪು ಬಿಡ್ಸಕ್ಕೆ ಹೋಗ್ತೀನಿ. ಕುಕ್ಕರ್ ಕ್ಯಾಪ್ ಹಾಕಿ ಬೇಯಿಸಿದ್ರೆ ಬೇಗ ನುಣ್ಣಗಾಗ್ತೈತಲ್ಲ ಫ್ರೆಂಡ್ಸ್, ಅದಕ್ಕೆ ಇದನ್ನೆಲ್ಲ ಬೇಯಿಸಕ್ಕೆ ಹಾಕಿದ್ದೀನಿ. ಸೊಪ್ಪು ಕಾಳೆಲ್ಲ ನಾವು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಬೆಂದಿರ್ತಿದ್ದೆ, ಕರೆಕ್ಟಾಗಿ ಸರಿ ಹೋಗ್ತಿದ್ದೆ. ಇವತ್ತೇ ಫಸ್ಟ್ ಟೈಮು ಬೇಳೆನ ಕರೆಕ್ಟಾಗಿ ಬೇಯಿಸ್ತಾ ಇರೋದು. ಎಲ್ಲ ಟೈಮ್ ಹತ್ರ ಹತ್ರವಾಗಿ ಕುಕ್ಕರಲ್ಲಿ ಹಾಕ್ಬಿಟ್ಟು ಕುಗ್ಸ್ಬಿಟ್ಟು ಆಮೇಲೆ ಮಾಡ್ಬಿಡ್ತಿದ್ದೆ. ಕಾಳು ಒಂದು ಸ್ವಲ್ಪ ಸುಲ್ಕೊಂಡು ಈ ಥರ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ ಫ್ರೆಂಡ್ಸ್, ತೊಳೆದಾಕೊಳ್ಳೋದು. ಇದೇನು ಸ್ವಲ್ಪ ಕಲರ್ ಚೇಂಜ್ ಆಗೈತಲ್ಲ ಅಂದರೆ ಜಾಸ್ತಿ ದಿನ ಫ್ರಿಜ್ಜಲ್ಲಿ ಇಟ್ಟರೆ ಹಂಗೆ ಫ್ರೆಂಡ್ಸ್, ಇದೇನು ಕೆಟ್ಟೋಗ್ಲಿಲ್ಲ. ಒಳಗಡೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ, ಚೆನ್ನಾಗೇ ಐತೆ. ಮೇಲೆ ಸಿಪ್ಪೆ ಹಂಗೆ ಕಲರ್ ಚೇಂಜ್ ಆಗ್ತೈತೆ ಅಷ್ಟೇ. ನುಗ್ಗೆ ಸೊಪ್ಪನ್ನು ಬಿಡಿಸಿ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ಬ್ಯಾಡಗೆ ಮೆಣಸಿನ್ಕಾಯಿ ಒಂದೇ ನಾಲ್ಕು, ಖಾರದ ಮೆಣಸಿನ್ಕಾಯಿ, ಹುಣಸೆಹಣ್ಣು, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ತಗೊಂಡಿದ್ದೀನಿ. ಮೊದಲು ಮೆಣಸಿನ್ಕಾಯಿಗಳನ್ನ ಹುರ್ಕೋಬೇಕು.
ಮೊದಲು ಅವರೆಬೇಳೆ ಟೊಮೊಟೊ ಬೇಯ್ಸಕ್ಕೆ ಹಾಕಿದ್ದೆಲ್ಲ ಫ್ರೆಂಡ್ಸ್, ಈಗ ಹಸಿ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕಾಳು ಒಂದು ಐದು ಹತ್ತು ನಿಮಿಷದಲ್ಲಿ ಬೆಂದೋಗ್ಬಿಡ್ತೈತೆ. ಆಮೇಲೆ ಒಣಮೆಣ್ಸಿನ್ಕಾಯಿನ ಬ್ಯಾಡಗಿ ಮೆಣಸಿನ್ಕಾಯಿನ ಆ ಕಡೆ ಲೈಟಾಗಿ ಹುರ್ಕೊಳ್ತಾ ಇದ್ದೀನಿ. ಘಾಟ್ ಬರಬಾರ್ದು, ಗಮ್ ಅಂತ ಬರಬೇಕು, ಹಾಗಂತ ಹತ್ರದಿಂದ ಸ್ಮೆಲ್ ನೋಡೋಕೆ ಹೋಗ್ಬಾರ್ದು. ಆಮೇಲೆ ಬೇಯಿಸಿರೋ ಬೇಳೆ ಕಾಳು ಟೊಮೊಟೊ ಒಂದು ಸ್ವಲ್ಪ ಸೈಡ್ಗೆ ಎತ್ಕೊಂಡೆ. ಆಮೇಲೆ ನುಗ್ಗೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಹಾಕಿದ್ಮೇಲೆ ಅವೆಲ್ಲ ಎತ್ಕೊಳ್ಳೋಕೆ ಹೋದರೆ ಖಾರ ಒಂದು ಸ್ವಲ್ಪ ಕಹಿ ಬರ್ತೈತೆ, ಅದಕ್ಕೋಸ್ಕರ. ಆಮೇಲೆ ಉಪ್ಪು ಹಾಕ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು.
ಹೊಟ್ಟೆ ಕೋ ಇನ್ಸಿಡೆಂಟ್ ಫ್ರೆಂಡ್ಸ್, ನಾನೇ ಸುಸ್ತಾಗಿ ಅಡುಗೆ ಮಾಡ್ತಿದ್ದೀನಿ. ಬೇಗ ಆಗ್ಬಿಟ್ರೆ ಸಾಕಪ್ಪ, ಹೋಗಿ ಮಲಗ್ಬಿಡೋಣ ಅಂತ. ಸಿಲಿಂಡ್ರ್ ಖಾಲಿ ಆಯಿತು. ಎಲ್ಲ ಒಂದೇ ಸಲ ಹಾಕ್ಕೊಂಡು ರುಬ್ಬೋದು ಅಂದ್ರೆ ಇದೆ ಅನಿಸ್ತೈತೆ ಫ್ರೆಂಡ್ಸ್. ಚಿಕ್ಕ ಸಿಲಿಂಡ್ರ್ ಐತೆ, ಎದ್ರುಕೊಳ್ಳೋ ಅವಶ್ಯಕತೆ ಇಲ್ಲ. ಅದು ಖಾಲಿ ಅಂತೈತು ಶಿವ, ನೋಡೋಣ. ವೆಯ್ಟೇ ಇಲ್ಲ, ಖಾಲಿನಾ? ಖಾಲಿ ಆಗ್ಬಿಟ್ರೆ ಏನು ಫ್ರೆಂಡ್ಸ್ ಮಾಡೋದು?
ಸದ್ಯ ದೇವರಿದ್ದಾನೆ. ಸಿಲಿಂಡ್ರ್ ತುಂಬಿಸ್ಕೊಂಡು ಸಹ ಮೂರು ತಿಂಗಳಾಗ್ತಾ ಬಂತು ಫ್ರೆಂಡ್ಸ್. ತುಂಬ ಸಲ ಅಡುಗೆಗಳು ಅದು ಇದು ಮಾಡ್ತಾನೆ ಇದ್ದೀನಿ, ಅದೊಂದು ಖಾಲಿ ಆಗದಿದ್ರೆ ಸಾಕು. ಅದು ಹಿಟ್ಟನ್ನು ಬೇಯಿಸ್ಕೊಂಡು ಸೊಪ್ಪು ಬೇಯಿಸ್ಕೊಳ್ಳೋದಷ್ಟೇ, ಒಗ್ಗರಣೆ ಏನು ಹಾಕಲ್ವಲ್ಲ, ಸೊಪ್ಪು ಬೇಯಿಸ್ಕೊಂಡ್ರೆ ಆಗೋಗ್ತಿದೆ. ಓಕೆ ಫ್ರೆಂಡ್ಸ್, ಈಗ ಉಪ್ಸಾರು ಖಾರಕ್ಕೆ ಎಲ್ಲ ರೆಡಿ ಆಗೈತೆ, ಇದನ್ನು ರುಬ್ಬಿಡಬೇಕು. ಜೀರಿಗೆ, ಮೆಣಸು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಹುರಿದಿಟ್ಕೊಂಡಿದ್ದೀನಿ. ಬೇಯಿಸಿರೋ ಕಾಳುಗಳು, ಬೇಯಿಸಿರೋ ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಇವಿಷ್ಟು ನಮ್ಮ ಉಪ್ಸಾರು ಖಾರಕ್ಕೆ. ಇದನ್ನು ರುಬ್ಕೊಳ್ಳೋದಷ್ಟೇ. ಹಿಟ್ಟು ಬೇಯಿತು, ಸಿಲಿಂಡ್ರ್ ಖಾಲಿ ಆಗಲಿಲ್ಲ, ಬಚಾವ್. ಇನ್ನು ಸೊಪ್ಪು ಕಾಳು ಬೇಯಿಸ್ಕೋಬೇಕು. ಏನು ಹಸಿಟ್ಟು ಹಸಿಟ್ಟೈತೆ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್? ನೀಟಾಗಿ ತಿರ್ಬಿಲ್ಲ, ನನ್ನ ಕೈಲಿ ಎನರ್ಜಿನೇ ಇಲ್ಲ, ತಿರ್ಬಕ್ಕೆ ಆಗ್ತಿಲ್ಲ, ವೈಬ್ರೇಷನ್ ಆಗ್ತೈತೆ ಕೈ ಕಾಲೆಲ್ಲ. ಇದಕ್ಕೆ ಇಷ್ಟಕ್ಕೆ ಬಿಡ್ತಾ ಇದ್ದೀನಿ. ಇನ್ನೊಂದು ಐದು ನಿಮಿಷ ಈ ಸೊಪ್ಪು ಬೆಂದ್ಬಿಟ್ರೆ, ಕಾಳು ಬೇಳೆ ಹೆಂಗೋ ಬೆಂದವೆ, ಕಾಳು ಬೇಳೆ ಐದು ನಿಮಿಷ ಸೊಪ್ಪು ಬೆಂದ್ಬಿಟ್ರೆ ಅಷ್ಟೇ ಫ್ರೆಂಡ್ಸ್. ಬಸ್ದ್ಬಿಟ್ಟು ಸೈಡ್ಗೆ ಇಟ್ಬಿಡ್ತೀನಿ. ಇನ್ನೊಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಆಯ್ತು ಫ್ರೆಂಡ್ಸ್, ಬಸ್ತಿ ಸೈಡ್ಗೆ ಇಟ್ಕೊಳ್ಳೋದೆ. ಸದ್ಯ ಈ ಚಿಕ್ಕ ಸಿಲಿಂಡ್ರ್ ಇರೋದಕ್ಕೆ ಬಚಾವಾದೆ ಫ್ರೆಂಡ್ಸ್ ನಾನು. ಇವಾಗ ಅದು ಇಲ್ಲ ಅಂದಿದ್ರೆ ಮಳೆಗಾಲ, ಸೌದೆ ಎಲ್ಲ ನೆಂದ ನೀರು ಕುಡ್ದವೆ, ನಾನು ಬೇರೆ ಈ ಅವಸ್ಥೆ. ಯಪ್ಪ, ಒಲೆ ಹಾಕ್ಕೊಂಡು ಹುರ್ಬಿ ಹುರ್ಬಿನೇ ಹೋಗ್ಬಿಡ್ತಿದ್ದೇನು ಯಪ್ಪ. ಸದ್ಯ ಚಿಕ್ಕ ಸಿಲಿಂಡ್ರ್ ಇಟ್ಕೊಂಡಿದ್ದಕ್ಕೆ ಒಳ್ಳೇದಾಯ್ತು ಫ್ರೆಂಡ್ಸ್. ಇವಾಗ ಶಿವ ಬಂದಮೇಲೆ ಈ ಶಾಕಿಂಗ್ ವಿಷಯನ ಶಿವಾಗ ಹೇಳ್ಬೇಕು, ಖಾಲಿ ಆಗೈತೆ ಸಿಲಿಂಡ್ರು ಅಂತ. ಗಂಡಪ್ಪ ಬಂದು ಕೈ ಕಾಲು ಮುಖ ತೊಳಿತೈತೆ. ಶಾಕಿಂಗ್ ವಿಷಯ ಹೇಳೋಣ ಅಪ್ಪಿ, ನಿಂಗೊಂದು ಶಾಕಿಂಗ್ ವಿಷಯ.
ಹ್ಞೂ
ಏನು ಬೆರ್ತೋಗ್ಬಿಟ್ಟಿದ್ಯಾ, ಕಾಣಿಸ್ತಾ ಇಲ್ಲ?
ಬಾಡಿ ಸ್ಟಡಿ ಸ್ಟಡಿ.
ಯಾವ ಸ್ಟಡಿ ಇಲ್ಲ, ತೂರಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ ಊಟ ಇಲ್ದಿರಾ. ನಿಂಗೊಂದು ಶಾಕಿಂಗ್ ವಿಷಯ, ಗೆಸ್ ಮಾಡು,
ಏನು
ಗೆಸ್ ಮಾಡು. ಗೆಸ್ ಮಾಡು ಅಂದರೆ ಏನ ಅಂತ ಕೇಳ್ತಿದ್ದೆ. ಗೆಸ್ ಮಾಡು ಅಂದರೆ ಆಲೋಚಿಸು, ಊಹಿಸು, ಊಹಿಸು.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ.
ಅಡುಗೆ ಮನೆಗೆ ಹೋಗು, ನಿನಗೆ ಶಾಕಿಂಗ್ ನ್ಯೂಸ್ ಕಾದೈತೆ. ಹೃದಯನ ಗಟ್ಟಿ ಹಿಡ್ಕೊಂಡೋಗು.
ಏನಿದು? ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಕೆಳಗೆ ನೋಡಪ್ಪಿ.
ಸ್ಟವ್ ಗ್ಯಾಸ್ ಖಾಲಿ ಆಯ್ತಾ?
ಓ ಖಾಲಿ ಹುಡುಕ್ತೈತೆ, ಏನೈತೆ ಇಲ್ಲಿ ಏನ್ಬಿಟ್ಟು.
ಇದು ನಾನು
ಸದ್ಯ ಚಿಕ್ಕ ಸಿಲಿಂಡರ್ ಇಲ್ಲ ಇದ್ದಿರೋದು ಬಚಾವು. ಹಾಕಬಲ್ಲ ಊಟ
ಇರೋ ಅಂಗಡಿ ತಗೊಂಡ್ಬಿಡ್ತೀನಿ ತರಕಾರಿ ಅವೆಲ್ಲ.
ಏನ್ ತಗೋಬತ್ತೀಯ? ಆಮೇಲೆ ತಿಂದಿಯಾ? ಸರಿ. ಇದು ನಮ್ಮ ಸ್ಪೆಷಲ್ ನುಗ್ಗೆ ಸೊಪ್ಪು uppusaru ಫ್ರೆಂಡ್ಸ್. ನುಗ್ಗೆ ಸೊಪ್ಪು ಬಸ್ಸಾರು ಅಂದರೆ ನಂಗೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. uppusaru ಬಸ್ಸಾರು ಎಲ್ಲ ಇಷ್ಟ. ಸಪ್ಪೆ ಅನಿಸಿದ್ರೆ, ಸಪ್ಪೆ ಅನಿಸಿಲ್ಲ ಅಂದ್ರೆ ಉಪ್ಪು ಹಾಕೋತೀನಿ ನಾನು. ಅದೊಂಥರ ನನಗೆ ಅಭ್ಯಾಸ ಫ್ರೆಂಡ್ಸ್. ಕರೆಕ್ಟಾಗಿದ್ದರೂ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋ ಅಭ್ಯಾಸ.
ನುಗ್ಗೆ ಸೊಪ್ಪು ಕಹಿ ಬರಲ್ಲ. ಅಬ್ಬಾ, ವರ್ಲ್ಡ್ ಬೆಸ್ಟ್ ಫುಡ್ ಅಂದರೆ ಇದೇನೆ. ಅದು ಹುಷಾರಿಲ್ದಿರೋ ಟೈಮಲ್ಲಿ ತಿನ್ನೋಕ್ಕೆ ಎಷ್ಟು ಆರಾಮಾಗೈತೋ. ಇವತ್ತು ಗುರುವಾರ ಫ್ರೆಂಡ್ಸ್, ಅದಕ್ಕೆ ಈ ಅಡುಗೆ. ಇಲ್ಲಾಂದರೆ ಕರ್ಮಿನ ಶೀಗಡಿನೋ ತಂದ್ಬಿಟ್ಟು ಸಾರು ಮಾಡಿಬಿಟ್ಟು ಗಟ ಗಟ ಕುಡಿದ್ಬಿಟ್ಟಿದ್ರೆ ನೆಗಡಿ ಕಿತ್ಕೊಂಡು ಓಡೋಗಿರೋದು. ಹುಷಾರಿಲ್ದೇ ಇದ್ದಾಗ, ಕೆಮ್ಮಿದ್ದಾಗ ಈ ಥರ ಎಣ್ಣೆ ಬಳಸ್ದಿರೋ ಅಡುಗೆಗಳು ಮಾಡ್ಕೊಂಡು ತಿನ್ಬೇಕು ಫ್ರೆಂಡ್ಸ್ ನಾವು. ಎಣ್ಣೆ ಇಲ್ಲಾಂದರೆ ಟೇಸ್ಟೇ ಇರಲ್ಲ ಅಂತ ಅನ್ಕೊಳಕ್ಕಾಗಲ್ಲ. uppusaru ಹೆಂಗೆ ಮಾಡೋದು ಟೇಸ್ಟು.
ಚಿಕನ್ ಮಟನ್ ತಿಂದಾಗ ಇದು ತಿನ್ಬೋದು ಬೆಸ್ಟು.
ಹ್ಞೂ ಇನ್ಮೇಲೆ ಚಿಕನ್ ಮಟನ್ ಬೇಡ. ಆ ಹಾಂ ಹಾಂ ಬೇಡ ಪ್ರಜಾ.
ಬರಲ್ಲ
ಒಗ್ಗರಣೆ ಹಾಕಿಲ್ಲ ಅಂದರೂ ಸೂಪರಾಗಿರ್ತೈತಪ್ಪಿ ತಾನೇ.
ಕೆಲವ್ರು ಹಾಕಲ್ದು.
ನಿಮ್ಮೂರಲ್ಲಿ ಹಾಕೋದೇ ಇಲ್ಲ ನಾನು. ಅವು ತರಕಾರಿ ಎಲ್ಲ ತಂದೈತೆ ಫ್ರೆಂಡ್ಸ್. ಏನಿದು ಆವಕಾಡೋ ಅಲ್ಲ, ಕ್ಯಾಪ್ಸಿಕಮ್ ಕಾಡೋ. ಸನ್ ಸಿಲ್ಕ್ ಕ್ಲಿನಿಕ್ ಪ್ಲಸ್ ಇತ್ತು ಫ್ರೆಂಡ್ಸ್ ಚಿಕ್ಕ ವಯಸ್ಸಲ್ಲಿ. ಆಮೇಲೆ ಚಿಕ್ಕಗೆ ಬಂದೆ, ಈಗ ಸನ್ ಸಿಲ್ಕಿಗೆ ಬಂದೆ. ನೆಕ್ಸ್ಟ್ ಯಾವುದಕ್ಕೆ ಹೋಗ್ತೀನೋ ಗೊತ್ತಿಲ್ಲ. ಆಗಲೇ ಹೇಳ್ದೆ ಶಾಂಪು ಚೇಂಜ್ ಮಾಡಿ ನೋಡೋಣ, ತುಂಬ ವರ್ಷದಿಂದ ಇದೇ ಆಗ್ತಾ ಇದೀವಿ ಅಂತ. ಡವ್ ತರೋಣ, ಸ್ಮೆಲ್ ಚೆನ್ನಾಗಿರ್ತೈತೆ ಅಂದೆ. ಶಿವ ಬೇಡ ಚೇಂಜ್ ಮಾಡಬೇಡ ಅಂತ ಫ್ರೆಂಡ್ಸ್. ಕ್ಯಾಪ್ಸಿಕಮ್ ಕ್ಯಾರೆಟು ಬೀನ್ಸು ಮಿಸ್ಸೇ ಮಾಡಲ್ಲ ಫ್ರೆಂಡ್ಸ್ ಶಿವ. ಇನ್ಮೇಲಂತೂ ಕ್ಯಾಪ್ಸಿಕಮ್ ಮಿಸ್ ಮಾಡಲ್ಲ, ಯಾಕಂದರೆ ನಾನು ಮಾಡೋ ಎಗ್ ರೈಸು ಫ್ರೈಡ್ ರೈಸ್ ಅಂದರೆ ಶಿವಾಗ ಜಾಸ್ತಿ ಇಷ್ಟ. ಮುಂದಾಲೋಚನೆ ತಂದಿಟ್ಕೊಂಡಿದ್ದು ಯಾವಾಗಾರ ಮಾಡ್ಕೊಡ್ತಾಳೆ ಅಂತ. ಸಾಂಬಾರು ಎಣ್ಣೆ ಖಾಲಿಯಾಗಿತ್ತು. ಐದು ಲೀಟರ್ can ಒಂದೇ ಸಲ ತರಿಸ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಆಗ್ತಾನೆ ಇಲ್ಲ. ಯಾವಾಗ ಪ್ಲ್ಯಾನ್ ಆಗ್ತಿತ್ತು ಅವಾಗ ತಗೋಬೇಕು. ಫ್ರೀಡಮ್ ನನ್ನ ಫೇವ್ರೇಟ್ ಹಾಗಲಕಾಯಿ. ಹುಷಾರಾಗೋವರೆಗೂ ಮಾಡಲ್ಲ ಫ್ರೆಂಡ್ಸ್. ಈಗಲೇ ಬಾಯೆಲ್ಲ ಕಹಿ ಕಹಿ, ಈಗ ಮಾಡಿದ್ರೂ ತಿನ್ನೋಕ್ಕಾಗಲ್ಲ, ಅದಕ್ಕೆ ಬರೋಬರ ಮಾಡ್ತೀನಿ. ಇದೇನಿದು ಬೀಟ್ರೋಟು, ಬೀಟ್ರೋಟ್ ಬೀಟ್ರೋಟ್ ಪಲ್ಯ ಫ್ರೆಂಡ್ಸ್. ತೊಂಡೆಕಾಯಿ, ಟೊಮೆಟೊ, ಇಷ್ಟು vegetables ಒಂದು ವಾರಕ್ಕಾಗಷ್ಟು ಟೇಬಲ್ಸ್ ಫ್ರೆಂಡ್ಸ್ ಇದು. ಕರೆಕ್ಟಾಗಿ ಒಂದು ವಾರಕ್ಕೆ ತರಕಾರಿ ಖಾಲಿ ಮಾಡ್ಬಿಡ್ತೀನಿ ಫ್ರೆಂಡ್ಸ್. ಆದರೂ ಇವೆಲ್ಲ ತರಕಾರಿ ಉಳ್ಕೊಂಡವೆ ಅಂದರೆ ಕಾರಣ ನಾನ್ ವೆಜ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಲ್ಲ ಅದಕ್ಕೆ.
ಸಾಕು.
ಬದನೆಕಾಯಿ ಹಿಂಗಾಗ್ಬಿಟ್ಟೈತೆ. ಓ, ಇಂಜೆಕ್ಷನ್ ಹಾಕೋರು ಇದಕ್ಕೆ.
ಆ, ಇದಾ ವಿಷಯ.
ಹ್ಞೂನಪ್ಪಿಯೇ, ನ್ಯೂಸಲ್ಲಿ ತೋರಿಸ್ತಿದ್ರು ಈ ಥರ ಕಲರ್ ಬಂದರೆ ಏನು ಇಂಜೆಕ್ಷನ್ ಹಾಕೋರೆ ಅಂತ ಅರ್ಥ ಫ್ರೆಂಡ್ಸ್. ಕ್ಯಾರೆಟ್ ಇನ್ನೂ ಐತೆ ಖಾಲಿ. ಒಂದೇ ಒಂದು ಹಾಗಲಕಾಯಿ ತಂದಾಗೆಲ್ಲ ಇದೇಗಳು.
ಎರಡಿದ್ದ ಒಂದು ಬಿಸಾಕ್ತೆ
ಆಲ್ರೆಡಿ ಇದು ಕೆಟ್ಟೋಗೈತೆ, ಎಸ್ದು ಬಿಡಬೇಕು.
ಬಿಸಾಕ್ ಬಿಸಾಕ್.
ಓಕೆ ಫ್ರೆಂಡ್ಸ್, ಒಂದು ವಾರದ ತರಕಾರಿ ಇದು ನಮಗೆ. ಅವನಲ್ಲೇ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ತಿನ್ಬೋದು. ಈ ತರಕಾರಿಗಳನ್ನ ಎರಡು ವಾರ ಬೇಕಾದ್ರೆ ಇಟ್ಕೋಬೋದು ಫ್ರೆಂಡ್ಸ್ ಈ ಥರ ಬಾಕ್ಸಲ್ಲಿ. ಇದ್ರದ್ದು ಕೆಳಗಡೆದು ಒಂಥರ ಸ್ಟ್ಯಾಂಡ್ ಥರ ಬರ್ತೈತೆ, ಆ ಬಾಕ್ಸ್ದು ಮಿಸ್ ಆಗ್ಬಿಟ್ಟಿದೆ, ಹುಡುಕ್ಬೇಕು. ಈ ಥರ ಕೆಳಗಡೆ ಅದು ಹಾಕ್ಕೊಂಡ್ರೆ ಫ್ರೆಂಡ್ಸ್ ಏನಾರ ಎಕ್ಸ್ಟ್ರಾ ನೀರಿದ್ದರೆ ಅದೆಲ್ಲ ಕೆಳಗಡೆ ಸ್ಟೋರ್ ಆಗ್ತೈತೆ, ತರಕಾರಿಗಳು ಬೇಗ ಕೊಳ್ತೋಗಲ್ಲ. ಕ್ಯಾಪ್ ಟೈಟಾಗಿ ಹಾಕ್ಬೇಕು, ಆವಾಗ ಕೊಳ್ತೋಗಲ್ಲ. ಏನಾರ ಲೂಸಾಗಿ ಹಾಕ್ಬಿಟ್ರೆ ಹಿಂಗಿದ್ರು ಕೊಳ್ತೋಗ್ತೈತೆ. ಮತ್ತು ನನಗೆ ಈ ಬಾಕ್ಸನ್ನು ತೋರಿಸ್ದಾಗೆಲ್ಲ ತುಂಬ ಜನ ಕೇಳ್ತಾ ಇರ್ತೀರಾ, ಇದನ್ನು ಎಲ್ಲಿ ತಗೊಂಡಿದ್ದು, ಲಿಂಕ್ ಇದ್ದರೆ ಸೆಂಡ್ ಮಾಡಿ ಅಂತ. ಇದನ್ನು ನಾನು ತಗೊಂಡಿದ್ದಲ್ಲ ಫ್ರೆಂಡ್ಸ್, ನಮ್ಮ ಸಬ್ಸ್ಕ್ರೈಬರು ಒಂದು ವರ್ಷ ಆಗ್ತಾ ಬಂತು ಅವ್ರು ನನಗೆ ಕಳಿಸ್ಕೊಟ್ಟಿದ್ದು ಸ್ಟಾರ್ಟಿಂಗಲ್ಲಿ. ಅದಕ್ಕೂ ಮುಂಚೆ ನಾನು ಕವರಲ್ಲೇ ಕಟ್ಟಿಟ್ಕೊಟ್ಟಿದ್ದೆ ತರಕಾರಿಗಳನ್ನ. ಈ ಥರ ಬಾಕ್ಸ್ ಐತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ, ಅವ್ರು ಕಳಿಸ್ಕೊಟ್ಟಿದ್ದು ತುಂಬ ಹೆಲ್ಪ್ ಆಯಿತು. ಇದನ್ನು ನೋಡಿದಾಗ ಯೂಸ್ ಮಾಡಿದಾಗೆಲ್ಲ ಅಂದ್ಕೊಳ್ತಾ ಇರ್ತೀನಿ ನಾನು ಅವ್ರಿಗೆ ಮನಸ್ಸಲ್ಲೇ thanks ಹೇಳ್ಕೊಳ್ತಾ ಇರ್ತೀನಿ. Thank you so much sister. ಹಂಗಾಗಿ ಇದ್ರ ಲಿಂಕು ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಮೋಸ್ಟ್ಲಿ ಆನ್ಲೈನ್ ಆ್ಯಪ್ಗಳಲ್ಲಿ ಸರ್ಚ್ ಮಾಡಬೇಕೇನೋ, ವೆಜಿಟೇಬಲ್ ಸ್ಟೋರೇಜ್ ಬಾಕ್ಸ್ ಅಂತ ಸರ್ಚ್ ಮಾಡಿದ್ರೆ ಸಿಗ್ಬೋದೇನೋ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಟೊಮೊಟೊ ಮಿಕ್ಕಿದ್ದೆಲ್ಲ ಕವರಲ್ಲಿ ಕಟ್ಟಿಟ್ಕೋತೀನಿ, ಅದನ್ನು ಬೇಗ ಖಾಲಿ ಮಾಡಿ ಆಮೇಲೆ ಬಾಕ್ಸಲ್ಲಿ ಇರೋದು ಬಳಸ್ಕೋತೀನಿ. ಟಾಮಲು ಒಂದು ಹೆಲ್ಪು,
ಏನಾಗ್ಬೇಕು ನನ್ನಿಂದ?
ಈ ತರಕಾರಿ ಬಾಕ್ಸ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಡ್ತೀಯಾ?
ಈ ಕೆಲಸನ ನೀನೇ ಮಾಡಕ್ಕಾಗಲ್ವಾ?
ಆಗ್ತಾ ಇಲ್ಲ ಟಾಮು, Please help me.
ಯಾಕೆ? ಇವತ್ತು ಬಾಕ್ಸ್ ಎತ್ತಿಕ್ಕೊಂತೀಯ, ನಾಳೆ ತರಕಾರಿ ಕಟ್ ಮಾಡೋಂತೀಯ, ನಾಳಿದ್ದು ಅಡುಗೆ ಮಾಡೋಂತೀಯ. ನಾನು ಮಾಡಲ್ಲ.
ಈ ಬಾಕ್ಸ್ ಎಲ್ಲ ತಂದ್ಕೊಡುವಾಗ ಶಿವ ತಂದ್ಕೊಡ್ತು, ತರಕಾರಿ ತಂದ್ಕೊಡ್ತು, ಎಲ್ಲ ಜೋಡಿಸ್ಬಿಟ್ಟು ಎದ್ದಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ಎದ್ದಕ್ಕಾಗ್ತಿಲ್ಲ. ಮಾತ್ರೆ ನಿಲ್ಲಿಸ್ಬಿಟ್ಟೆ, ಹೆವಿ ವೈಬ್ರೇಷನ್ ಆಗ್ತಿದೆ ಬಾಡಿ ಎಲ್ಲ, ಅದಕ್ಕೆ. ಆದರೆ ರಾತ್ರಿ ತಗೋತೀನಿ ಫ್ರೆಂಡ್ಸ್ ಮಾತ್ರೆ. ಏನಿಲ್ಲ, ಗಂಟ್ಲು ಸರಿ ಹೋಗೈತೆ ಸ್ವಲ್ಪ. ಈಗ ತಾನೇ ತಲೆನೋವು ಸ್ಟಾರ್ಟ್ ಆಗ್ತೈತೆ, ಹತ್ತು ನಿಮಿಷ ರೀಲ್ಸ್ ನೋಡಿದೆ, ಅದೇ ಕಾರಣ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ನೆಗಡಿ ಅಂತೂ ಹಂಗೆ ಐತೆ, ಕೋಲ್ಡ್ ಟ್ಯಾಬ್ಲೆಟ್ ತಗೋಬೇಕು. ಇದು ನಮ್ಮ ಒಂದು ವಾರದ ತರಕಾರಿ. ಇದನ್ನು ನಾವು ಎತ್ತಿಟ್ಬಿಟ್ಟು ನಿದ್ದೆ ಮಾಡಿಬಿಟ್ಟು ಸಂಜೆ ಸಿಗ್ತೀನಿ ಫ್ರೆಂಡ್ಸ್. ಸಾಮಾನ್ಯವಾಗಿ ನಿದ್ದೆ ಮಾಡಲ್ಲ ನಾನು, ಹುಷಾರಿಲ್ದಿರೋ ಟೈಮಲ್ಲಿ ನಿದ್ದೆ ಮಾಡಲೇಬೇಕು.
Two thousand years later.
ಮೂರುವರೆಗೆ ಮಲ್ಕೊಂಡು ಐದೂವರೆಗೆ ಎದ್ದಿದ್ದೀನಿ ಇವತ್ತು. ಅದು ಶಿವಪ್ಪನ ಮೇಲೆ ಪ್ರೀತಿಯಿಂದ ಫ್ಲವರ್ ತಂದು ಕೊಟ್ಟೈತೆ ಫ್ರೆಂಡ್ಸ್. ಎಲ್ಲೋ ಮಿಸ್ ಹೊಡಿತೈತೆ. ಯಾವತ್ತು ಮಲ್ಲಿಗೆವ ಬೇಡ್ಕೊಂಡಿರ್ತಾರಲ್ಲ, ಕಾಲಕ್ಕೆ ಬಿದ್ದಿರ್ತಾರಲ್ಲ ಹಬ್ಬಗಳಲ್ಲಿ ಫ್ರೆಂಡ್ಸ್. ಸಿ
ಹುಷಾರಿಲ್ದಾಗ ಇದ್ದಳ್ಳಿ ಅಂತ.
ಏನು ಪ್ಲ್ಯಾನ್ ಮಾಡಿದ್ದಿ, ಹುಷಾರಿಲ್ವಲ್ಲ ಫ್ರೆಂಡ್ಸ್, ಬೇಗ ಎದ್ದಿ ರೆಡಿ ಆಗಲಿ ಅಂದ್ಬಿಟ್ಟು ಅಂತೆ. ಓಕೆ ಫ್ರೆಂಡ್ಸ್, ಈಗ ಬಂದು ಕಾಫಿ ಕಾಯಿಸೈತೆ. ಏನಿಲ್ಲ, ಆಲೆ ಸಕ್ ಹಾಲು ಸಕ್ಕರೆ ಕುದಿಸೈತೆ. ಈಗ ಬ್ರೋ ಮಿಕ್ಸ್ ಮಾಡ್ತೈತೆ. ಏನಿಲ್ಲಪ್ಪ, ಬ್ರೂ ಪುಡಿ ಹಾಕಿ ಹಾಲನ್ನ ಮಿಕ್ಸ್ ಮಾಡೋದಷ್ಟೇ. ಸಕ್ಕರೆ ಎಷ್ಟಾಗ್ತಪ್ಪ?
ಎಷ್ಟು ಹಾಕೀನಿ ಹಾಕಿನಿ ಯಾಕ ಒಂದು ಸ್ಪೂನು.
ಹಾಂ, ಜಾಸ್ತಿ ಸ್ಮೆಲ್ ಬರ್ತೈತೆ, ಪಾಕದ ಥರ ಜಾಸ್ತಿ ಹಾಕ್ಬಿಟ್ಟಿದ್ದೀನೋ ಅಂತ.
ಇಲ್ಲ,
tea ಕಾಫಿಗೆ ಸಕ್ಕರೆ ಜಾಸ್ತಿ ಆಗೈತೋ ಇಲ್ಲೋ ಅಂತ ಬರೀ ಸ್ಮೆಲ್ಲಲ್ಲಿ ಗೊತ್ತಾಗ್ತೈತೆ ಫ್ರೆಂಡ್ಸ್ ನನಗೆ. ಅದೇನೋ ಗೊತ್ತಿಲ್ಲ ನನಗೆ. ಆ ಸ್ಮೆಲ್ ಜಾಸ್ತಿ ಪಾಕದ ಥರ ಸ್ಮೆಲ್ ಬರ್ತಾ ಐತೆ ನನಗೆ ಅಂದರೆ ನಿಜವಾಗ್ಲೂ ಶುಗರ್ ಜಾಸ್ತಿ ಆಗೈತೆ ಅಂತ.
ಒಂದು ಹಾಕ್ಬಿಡ.
Super power friends. ಸಾಕ್ಬಿಡಪ್ಪಿ, ಜಾಸ್ತಿ ಕಹಿ ಆಗೋದತ್ತು, ಹಾಲು ಬೇರೆ ಕಮ್ಮಿ ಅದೇ.
ಎತ್ಬಿಡ್ಲ ಸ್ವಲ್ಪ
ಮಿಕ್ಸ್ ಮಾಡಿ ಇನ್ನೇನು ಮಾಡೋದು, ಹಾಕ್ಬಿಟ್ಟಿದ್ಯಾ?
ಜಾಸ್ತಿ ಆಗ್ತಿದೆ.
ಗಟ್ಟಿಯಾಗಿ ಹೋಗ್ತೈತೆ, ಹಾಕಪ್ಪ, ವೇಸ್ಟ್ ಆಗ್ತೈತೆ.
ಹಾಂ ಹಾಂ tea ಅಂಗಡಿ ಹಾಕಿ ಕೊಟ್ಟರೆ ಉದ್ಧಾರ ಮಾಡ್ತೀಯ ನನ್ನ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದೆ.
ಇದು ನೊರೆ ಫ್ರೆಂಡ್ಸ್ ಅಷ್ಟು ಕಾಣಿಸ್ತೈತೆ ಅಷ್ಟೇ. ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಷ್ಟೇ ಐತೆ. ಮಳ್ಳ ಟಾಮುಲು ಬೆಳಗ್ಗೆ ಬ್ರೆಡ್ಡು ರಸ್ಕು ಎಲ್ಲ ತಿಂದವರಪ್ಪ, ನೀನು ಕೊಡಬೇಡ, ಊಟ ತಿನ್ನಲ್ಲ.
ದೊಡ್ಡ ಕೊಟ್ಟು ದೊಡ್ಡದು.
ಬೆಳಗ್ಗೆಯಿಂದ ನೀವಿಬ್ಬರು ಮಾತ್ರ ಚೆನ್ನಾಗಿ ತಿನ್ಬೋದಾ? ನಾನ್ ಮಾತ್ರ ತಿನ್ಬಾರ್ದಾ?
ಮಲ್ಕೋ ಮಲ್ಕೋ, ಬಿಸ್ಕೆಟ್ ಆದ್ರೆ ತಿನ್ಬೋದು ಎಷ್ಟಾದ್ರೂ, ಇದು ಮೈದಾ ಐಟಮ್ಸ್ ತಿನ್ನಂಗಿಲ್ಲ ಜಾಸ್ತಿ.
ಅದೇ ನಾನು ಕೇಳ್ತಾ ಇರೋದು, ನಾನ್ ತಿನ್ಬಾರ್ದು, ನೀವ್ಯಾಕ್ ತಿನ್ಬೇಕು?
ಮುಖದ ಮೇಲೆ ಮಸಿ ಎಲ್ಲ ಒದ್ದಾಡವನೆ ಮಸಿಲೆಲ್ಲ.
ತಿನ್ರಿ ತಿನ್ರಿ, ನೀವಿಬ್ರು ಚೆನ್ನಾಗಿ ತಿನ್ರಿ, ನಂಗೇನು ಬೇಡ.
ನನ್ಗೊಂದೇ ಒಂದು ಡೌಟು ಗಂಡಪ್ಪ, ನಾನು ಚೆನ್ನಾಗಿದ್ದಾಗ ಯಾಕೆ ಇಷ್ಟೆಲ್ಲ ಹೆಲ್ಪ್ ಮಾಡಲ್ಲೇ? ಚೆನ್ನಾಗಿದ್ದಾಗ ಹೆಲ್ಪ್ ಮಾಡಿದೆ ತಾನೇ ಫ್ರೆಂಡ್ಸ್ ಪ್ರೀತಿ ಗೊತ್ತಾಗೋದು. ಹುಷಾರಿಲ್ದಾಗ ಯಾರು ಬೇಕಾದ್ರೂ ಹೆಲ್ಪ್ ಮಾಡ್ತಾರೆ. ದಾರಿಲಿ ಯಾರು ಓಡಾಡ್ತಾ ಇದ್ರು, ಅಯ್ಯೋ ಅಣ್ಣ ಊಟ ತಂದ್ಕೊಡಿ ಒಂದು ಸ್ವಲ್ಪ ಎದೊಳಕ್ಕಾಗ್ತಿಲ್ಲ ಅಂದ್ರೆ ತಂದು ಕೊಡ್ತಾರೆ. ಏನು ಮಾಡ್ತಿದ್ಯಪ್ಪ?
ಚಟ್ನಿ.
ನಮ್ಮ ನೀರು ನಮ್ಮಕ್ಕು ಅನ್ನಕ್ಕೆ ಇಡ್ತಾವ್ರೆ. ಸ್ವಲ್ಪ ಗಂಜಿ ಗಂಜಿ ಮಾಡಪ್ಪ, ನುಂಗಕ್ಕೆ ಕಷ್ಟ ಆಗ್ತೈತೆ. ಆಗಲ್ತಾ? ಹೆಚ್ಚಿಗೆ ನೀರಿಡೋದಷ್ಟೇ. ಸಿಲಿಂಡ್ರ್ ಯಾವಾಗ ಬರ್ತೈತೆ ಅನಿಸ್ತೈತೆ. ನಮ್ಮ ಅವಸ್ಥೆಗಳು ಒಂದೊಂದಲ್ಲ. ಅಯ್ಯೋ ಬೋರ್ಡ ಬೋರ್ಡ್ ನೆಂಟಿ ಬೋರ್ಡ್ ನೆಂಟಿ ಅಂತ ಕರೀತಾರೆ ಇನ್ಮೇಲೆಲ್ಲ. ಯಾಕೆ ಸ್ವಾಮಿ ಅನ್ನಕ್ಕೆ ಇಟ್ಬಿಟ್ಟು ಬಂದು ಮಲಗಿದಿರಿ? ಅದಕ್ಕೆ ನಾನು ಅಡುಗೆ ಮನೆ ಕಡೆ ಬರಲ್ಲ, ಸೈಲೆಂಟಾಗಿ ಮಲಗೋದೇ ಬೆಸ್ಟ್ ಫ್ರೆಂಡ್ಸ್. ಸ್ವಲ್ಪ ಎದ್ದು ಏನಾದ್ರು ಕೆಲಸ ಮಾಡ್ದಂದ್ರೆ ಬಿಟ್ಬಿಟ್ಟು ಬಂದು ಮಲ್ಕೊಬಿಡ್ತೈತೆ. ನಾನೇನಪ್ಪ ಗಂಡ ಮಾಡ್ತಿದ್ದೆ ತಪ್ಪಾಗ ನೋಡೋಕೆ ಹೋದ್ರೆ ಹಿಂಗೆ ರಾತ್ರಿ ಹೊತ್ತಕ್ಕೆ ಅದೇ ಫ್ರೆಂಡ್ಸ್ uppusaru ಐತಲ್ಲ, ಅದಕ್ಕೆ ಅನ್ನ ಮಾಡ್ಕೊಂಡು ತಿಂತಾ ಇರೋದೆ. ನಾಳೆ ಏನಾರ ಸಿಲಿಂಡ್ರು ಸಿಲಿಂಡ್ರ್ ಬಂದತ್ತ ನಾಳೆ
ನಾಳೆ ನೋಡು.
ನಾಡಿದ್ದು ಅದೇ ಫ್ರೆಂಡ್ಸ್. ರಾತ್ರಿ ಊಟ ಮಾತ್ರ ಸೂಪರಾಗಿತ್ತು. uppusaru ಬಿಸಿ ಬಿಸಿ ಅನ್ನ ಇಂಥ ಟೈಮಲ್ಲಿ ತಿನ್ನೋಕ್ಕಂತೂ ಎರಡು ದಿನದಿಂದ ಹುಷಾರಿಲ್ದಿರಾ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ ನನ್ನ ಕೈಲಿ. ನಾನೇ ನನಗೆ ನಾನೇ ಆಶೀರ್ವಾದ ಮಾಡ್ಕೋತಾ ಇದ್ದೀನಿ, ಬೇಗ ಬೇಗ ಖುಷಿಯಾಗಿ ವೀಡಿಯೋ ಸ್ಟಾರ್ಟ್ ಮಾಡೋಂಗಾಗಲ್ಲಪ್ಪ ಅಂತ. ಎಂಡರ್ಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much friends, bye.